Hello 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 sir, ಒಂದು ನಿಮಿಷ. ಹಾಂ ಸರ್, ಹಾಂ ಏನು ಪಾದಯಾತ್ರೆ ಅನಿಸುತ್ತೆ ಬಹುಶಃ.
ಹೇಳಿ ಸರ್. ಹಾಂ, ಹೌದು ಸರ್.
ಫೋಟೋ ಎಲ್ಲ ಹಿಡ್ಕೊಂಡಿದ್ದೀರಾ.
ಹೌದು,
ಯಾವ ಕಡೆ ಸರ್ ತಮ್ಮ ಪಾದಯಾತ್ರೆ?
ತಿರುಪತಿಗೆ ಸರ್.
ತಿರುಪತಿಗೆ.
ತಿರುಪತಿಗೆ.
ಹಾಂ, ತಮ್ಮ ಹೆಸರು ಸರ್?
ತಮ್ಮ ಹೆಸರು ಆನಂದ ಅಂತ ಸರ್.
ಊರು ಸರ್?
ನಾಗಮಂಗ್ಲದ ಹತ್ರ ಜೋಡಿ ಚಿಕ್ಕನಳ್ಳಿ.
ಓ ಹೌದಾ, ನಾಗಮಂಗಲದಿಂದ ಬರ್ತಾ ಇರೋದಾ?
ಹೌದು.
ಹಾಂ ಹಾಂ
ಇನ್ನೊಂದು ಇನ್ನೊಂದು ಬಾರಿ ಗೆದ್ದು ಬರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ ಇವತ್ತಿಂದ, ಈ ಕ್ಷಣದಿಂದನೇ.
ಹಾಂ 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 ಗೆದ್ದು ಬಂದು ಮುಂದೆ ಯಾವ್ಯಾವ ಪಟ್ಟಣ ಅಲಂಕರಿಸ್ಬೇಕು ಅಂತ ನಿಮ್ಮ ಅಭಿಲಾಷೆ?
ಒಂದು ನನ್ನ ಆಸೆ, ಒಂದ್ಸರಿ ಚ- ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಸ್ ಎಂ ಕೃಷ್ಣರು ಚೀಫ್ ಮಿನಿಸ್ಟರ್ ಆಗಿದ್ರು. ಒಂದು ಚೀಫ್ ಮಿನಿಸ್ಟರ್ ಆಗ ವ್ಯಕ್ತಿತ್ವ ಇರೋಂಥದ್ದು ಚಲುವರಾಯಸ್ವಾಮಿ.
ಹಾಂ ಹಾಂ ಹಾಂ
ಆದ್ರಿಂದ ಈ ಬಾರಿ ಒಂದು ಬಾರಿನಾರು ನಮ್ಮ ಮಂಡ್ಯ ಜಿಲ್ಲೆಯಿಂದ ಎಸ್ ಎಂ ಕೃಷ್ಣರು ಬಿಟ್ಮೇಲೆ ಚಲುವರಾಯಸ್ವಾಮಿಯವರು ಒಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇನ್ನೂ ನ- ಹೆಚ್ಚಿನ ರೀತಿ ನಮ್ಮ ಜಿಲ್ಲೆಗೆ ಅನು- ಅನುದಾನ ತಂದು ಅಭಿವೃದ್ಧಿ ಮಾಡಲಿ.
ಹಾಂ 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 ಅವರೇನೆ. ಏನು ಸರ್ ವಿಶೇಷ? ಈಗ ಚಲುವರಾಯಸ್ವಾಮಿ ಅವ್ರ ಫೋಟೋ ಹಿಡ್ಕೊಂಡು ಪಾದಯಾತ್ರೆ ಹೊರಟಿದ್ದೀರಾ, ಇದ್ರ ವಿಶೇಷ ಏನು?
ಸರ್, ನಾನು ನಾನು ಚಲುವರಾಯಸ್ವಾಮಿಯವರ ಅಭಿಮಾನಿ.
ಹಾಂ
ಹದಿನೈದನೇ ವರ್ಷ ಹುಡುಗನಿಂದ, ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಚಲುವರಾಯಸ್ವಾಮಿಯವರ ಅಭಿಮಾನಿ.
ಹಾಂ
ಆದ್ದರಿಂದ ನಾವು ಅವರ ನಾನು ಅವರ ಅಭಿಮಾನಿಯಾಗಿರೋದ್ರಿಂದ ನಾನು ಅವ್ರಿಗೆ ಆಯುಸ್ಸು, ಆರೋಗ್ಯ, ಇನ್ನೂ ಅಭಿವೃದ್ಧಿ ಮಾಡೋವಂಥ ಶಕ್ತಿ ಕೊಡಲಿ, ಜನಸೇವೆ ಮಾಡೋವಂಥ ಇದು ಕೊಡಲಿ ಭಗವಂತ ಅಂತ ಕೇಳ್ಕೊಂಡು, ಅವ್ರು ನಮ್ಮ ಜೊತೆಲಿ ಬರೋಕ್ಕಾಯ್ತಾ ಇಲ್ಲ.
ಹಾಂ ಹಾಂ
ಅದರಿಂದ ಅವ್ರದ್ದು ಒಂದು ಫೋಟೋನಾರು ನಮ್ಮ ಜೊತೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಹೋಯ್ತಾ ಇದ್ದೀನಿ.
ಹಾಂ ಹಾಂ
ನಾನು ಸಿ ಆರ್ ಎಸ್ ಪಕ್ಷದ ಅಭಿಮಾನಿ.
ಹಾಂ.
ಅಂದರೆ ನಾನು ಚಲುವರಾಯಸ್ವಾಮಿ ಮೇಲೆ ಅಭಿಮಾನ ಇರೋದ್ರಿಂದ ಅವರೇ ಒಂದು ನನಗೊಂದು ಪಕ್ಷ.